ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ಸಿಂಧನೂರು ನಗರದ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಶ್ರೀ ಭಗವಾನ್ ವಿಶ್ವಕರ್ಮ ಪೂಜಾ ಮಹೋತ್ಸವ ಹಾಗೂ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮವು ಅದ್ದೂರಿಯಾಗಿ ನೆರವೇರಿತು. ಬೆಳಿಗ್ಗೆ ಶ್ರೀ ಕಾಳಿಕಾದೇವಿಗೆ ಪೂಜೆ, ವಿಶ್ವಕರ್ಮ ಭಾವಚಿತ್ರಕ್ಕೆ ಪೂಜೆ, ಹೋಮ ಹವನ ಕಾರ್ಯಕ್ರಮ ನೆರವೇರಿತು. ನಂತರ ತಾಲೂಕು ಅಧ್ಯಕ್ಷರಾದ ಮೌನೇಶ್ ತಿಡಿಗೋಳಿ ಅವರು ಸಮಾಜದ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ವಿಶ್ವಕರ್ಮ ಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪನವರು ವಿಶ್ವಕರ್ಮ ಭಾವಚಿತ್ರ ಮೆರವಣಿಗೆಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವೆಂಕಟೇಶ ಸ್ವಾಮಿಗಳು ಏಕದಂಡಗಿ ಮಠ ಶಾಡಲಗೇರಿ ಹಾಗೂ ನಾಗಲಿಂಗ ಆಚಾರ್ಯ ಪುರೋಹಿತರು ಬೇವಿನಾಳ, ಅಧ್ಯಕ್ಷತೆ ವಿಶ್ವಕರ್ಮ ಸಮಾಜದ ತಾಲೂಕು ಅಧ್ಯಕ್ಷರಾದ ಮೌನೇಶ ತಿಡಿಗೋಳ, ಉದ್ಘಾಟಕರಾಗಿ ಕೆ ವಿರೂಪಾಕ್ಷಪ್ಪ ಮಾಜಿ ಸಂಸದರು ಸಿಂಧನೂರು, ಅತಿಥಿಗಳಾಗಿ ರಾಜುಗೌಡ ಬಾದರ್ಲಿ, ಚನ್ನನಗೌಡ ಮೇಟಿ, ಕೆ ರಾಜಶೇಖರ ನಗರಸಭೆ ಸದಸ್ಯರು, ಅಮರೇಗೌಡ ಮಲ್ಲಾಪುರ ವನಸಿರಿ ಫೌಂಡೇಶನ್ ಅಧ್ಯಕ್ಷರು, ಹಿರಿಯ ಮುಖಂಡರು ಹಾಗೂ ಇನ್ನಿತರರು ಹಾಜರಿದ್ದರು.
ಕಾಲದಲ್ಲಿ ನಾವಿರುವಂಥ ಸಂದರ್ಭದಲ್ಲಿ ಇವತ್ತೇನು ಕೆಲಸ ಮಾಡ್ಬೇಕಾದ್ರೆ ದುಡ್ಡು ಬೇಕು. ಸ್ವಲ್ಪ ದುಡ್ಡಿದ್ದು ಒಂದು ಎರಡು ಮಿಷಿನ್ ತಗೊಂಡು ಬಂದರೆ ನೀವು ಎಂಥ ಕೆಲಸ ಆದರೂ ಕೂಡ ಮಾಡುವಂಥ ಅವಕಾಶಗಳಿರುವಂಥ ಸಂದರ್ಭ ಬೆಳೀರಿ ಅಂತಕ್ಕಂಥದ್ದು. ನನಗೆ ವೇಗವಾಗಿ ಯಾಕೆ ಈಗ ರಾಜಸ್ಥಾನದವ್ರು ಮಾಡುವಂತೆ, ಬಂಗಾಲಿಯವ್ರು ಮಾಡುವಂತೆ ನಮ್ಮವ್ರು ನೀವು ಯಾಕೆ ಮಾಡ್ತಾ ಇಲ್ಲ? ಯಾರೋ ಒಬ್ಬರು ಇಬ್ಬರು ಅಲ್ಲಿ ಅಂಗಡಿ ತಗೊಂಡಿರ್ತಾವೆ, ಒಬ್ಬರೇ ಇರ್ತಾರೆ. ಒಂದು ನಾನೊಬ್ಬನೇ ಇದೀನಿ ರೀ ಅಂತ, ನಾನೊಬ್ಬನ ಒಬ್ಬನೇ ಬರ್ತಾನೆ ಕೆಲಸಕ್ಕೆ, ಮತ್ತು ಇನ್ನೊಂದು ಆಳು ಹುಡುಕಿ ಕೊಡಬೇಕು. ಇದು ಏನು ಕೊರತೆ ಇದೆ ಅಂತ ನನಗೆ ಅದಾಗುತ್ತೆ ಅಷ್ಟೇ. ಎಲ್ಲೋ ಒಂದು ಕಡೆ ಏನೋ ಕೊರತೆ ಇದೆ ಅಂತ. ನೀವು ಸಾಮೂಹಿಕವಾಗಿ ಸಂಘಟನೆ ಮಾಡ್ಕೊಂಡು ಒಂದು ಸಂಘ ಮಾಡಿ, ಸಾಮೂಹಿಕವಾಗಿ ಒಂದು ತಾಲೂಕು ಮಟ್ಟದ ಸಂಘ ಇದೆ ಏನೋ ಇಲ್ಲಿಲ್ಲ, ತಾಲೂಕು ಮಟ್ಟದ ಒಂದು ಸಂಘ ಇದೆ. ಆ ಸಂಘದ ಸಂಘಟನೆಗೆ ಆ್ಯಕ್ಟಿವ್ ಮಾಡಿರಿ. ಆ ಸಂಘದ ಮೂಲಕ ಏನೇನು ಮಾಡ್ಕೊಳ್ಬೇಕು, ಸರ್ಕಾರದ ಸೌಲಭ್ಯಗಳನ್ನು ಏನು ತಗೊಳ್ಬೇಕು ನಾವು, ಆ ಸೌಲಭ್ಯಗಳನ್ನು ತಗೊಳ್ಳತಕ್ಕಂಥ ಪ್ರಯತ್ನ ನೀವು ಯಾಕೆ ಮಾಡಬಾರ್ದು? ಸರ್ಕಾರ ನಮ್ಮ ಬೆನ್ನಿಗೆ ನಿಂತ್ಕೊಂಡು ಇವತ್ತು ಏನಾದರೂ ಸೌಲಭ್ಯ ಕೊಡೋಕೆ ತಯಾರಿದೆ ಅಂತಂದಾಗ ಆ ಸೌಲಭ್ಯಗಳನ್ನ ಪಡ್ಕೊಂಡು ನಮ್ಮ ಸಮಾಜನ ಬೆಳೆಸ್ಬೇಕು, ನಾವು ಬೆಳಿಬೇಕು ಅನ್ನುವಂಥ ಭಾವನೆ ನಿಮಗೆ ಯಾಕೆ ಬರ್ತಾ ಇಲ್ಲ? ಯುವಕರು ಯಾಕೆ ಮುಂದೆ ಬರ್ತಾ ಇಲ್ಲ? ಇದೆಲ್ಲ ನನಗೆ ಆಶ್ಚರ್ಯ ಆಗ್ತಾ ಇದೆ. ಅದಕ್ಕೆ ಆ ಪ್ರಯತ್ನ ಮಾಡಿರಿ. ನಮ್ಮಿಂದ ಏನು ಸಪೋರ್ಟ್ ಆಗುತ್ತೆ ನಾವು ಸಪೋರ್ಟ್ ಮಾಡ್ತೇವೆ. ಇವತ್ತು ಎಲ್ಲರೂ ಯಾವುದೇ ಶಾಸಕರಿರ್ಬೋದು, ಸಂಸದರು ಇರ್ಬೋದು, ಅವರು ಕೂಡ ನೀವು ಹೋಗಿ ನಮ್ಗೆ ಇದು ಇಂಥದ್ದು ಬೇಕು ಅಂದರೆ ಯಾರೂ ಇಲ್ಲ ಅಂತ ಅನ್ನಲ್ಲ. ಸರ್ಕಾರ ನಾವ್ಯಾರ ಕೈಲಿಂದ ಕೊಡಲ್ಲ. ಸರ್ಕಾರದ ಸೌಲಭ್ಯಗಳಿದಾವಪ್ಪ, ಆ ಸೌಲಭ್ಯ.